ನಾನಿವತ್ತು ಬೆಳಿಗ್ಗೆ ಎದ್ದು ಇಂಟರ್ನೆಟ್ ನೋಡ್ಬೇಕಾದ್ರೆ ಈ ವೈರಲ್ ರೆಸಿಪಿನ ನಾನ್ ನೋಡ್ದೆ. ಏನಂತಂದ್ರೆ ಅದು ಕುಕ್ಕರ್ನ ಬಳಸಿ ಈಸಿಯಾಗಿ ಎಂಟರಿಂದ ಹತ್ತು ಚಪಾತಿನ ಒಂದೇ ಬಾರಿ ಸುಡ್ಬೋದಂತ. ಸೊ ಹಾಗಿದ್ರೆ ನಾನು ಕೂಡ ಇವತ್ತು ಇದನ್ನ ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಇದ್ರ ರಿಸಲ್ಟ್ ಏನಾಗ್ಬೋದಂತ ನೀವು ಕಂಪ್ಲೀಟ್ ವಿಡಿಯೋ, ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿದ್ರೆ ಇದ್ರ ಇದ್ರ ರಿಸಲ್ಟ್ ಖಂಡಿತ ನಾನು ಲಾಸ್ಟ್ ಅಲ್ಲಿ ಶೇರ್ ಮಾಡ್ತೀನಿ, ಇದರಿಂದ ಉಪಯೋಗ ಆಗುತ್ತಾ ಅಥವಾ ಇಲ್ಲ ಅಂತ. ಒಂದೇ ಬಾರಿಗೆ ಹತ್ತು ಚಪಾತಿ ಸುಡ್ತೀವಿ ಅಂದ್ರೆ ಅದು ಕೆಲ್ಸ ಎಷ್ಟು ಈಸಿ ಆಗುತ್ತೆ ಅಂತ ಅನ್ಕೋತೀವಲ್ವಾ, ಅದು ವರ್ಕ್ ಆಯ್ತಂದ್ರೆ ತುಂಬಾನೇ ಈಸಿ ಆಗುತ್ತೆ ಅಂತ ಅನ್ಕೋಬಹುದು. ಬನ್ನಿ ಹಾಗಿದ್ರೆ ತಡ ಮಾಡದೆ ಟ್ರೈ ಮಾಡೋಣ. ಮೊದ್ಲಿಗೆ ಒಂದು ಕುಕ್ಕರ್ನ ಲೈಟ್ ಆಗಿ ಬಿಸಿ ಆಗ್ಲಿಕ್ಕೆ ಇಟ್ಟಿದೀನಿ. ಒಂದ್ ಎರಡು ನಿಮಿಷ ಲೈಟ್ ಆಗಿ ಬಿಸಿ ಆದ್ರೆ ಸಾಕು. ಇದಾದ್ಮೇಲೆ ಒಂದ್ ಹತ್ತು ಚಪಾತಿ ಕೂಡ ರೆಡಿ ಆಗಿದೆ. ಈ ರೀತಿ ಚಪಾತಿನ ಅರ್ದು ಇಟ್ಟಿಟ್ಕೊಂಡಿದ್ದೀನಿ. ನಾನು ಒಂದೇ ಸಲ ಹತ್ತು ಚಪಾತಿನ ಬೇಯಿಸ್ತಾ ಇಲ್ಲ. ಫಸ್ಟ್ ಒಂದ್ ಮೂರ್ ಚಪಾತಿನ ಬೇಯಿಸಿ ಟ್ರೈ ಮಾಡೋಣ ಅಂತ ಒಂದ್ ಮೂರ್ ಚಪಾತಿನ ತಗೋತಾ ಇದ್ದೀನಿ. ನೋಡಿ, ಇವಾಗ ಚಪಾತಿನ ಕುಕ್ಕರ್ ನಲ್ಲಿ ಒಂದೊಂದೇ ಇಡ್ಬೇಕಾಗುತ್ತೆ ಈ ರೀತಿ. ಈಗ ನಾನು ಮೂರು ಚಪಾತಿಗಳನ್ನ ಒಂದೇ ಸಲ ಸೇರ್ಸಿ ನಾನು ಟ್ರೈ ಮಾಡ್ತಾ ಇದ್ದೀನಿ. ಹತ್ತು ಚಪಾತಿನ ಇಡ್ತಾ ಇಲ್ಲ, ಯಾಕಂದ್ರೆ ಫಸ್ಟ್ ರಿಸಲ್ಟ್ ಏನಾಗುತ್ತೆ ಅಂತ ನೋಡೋಣ ಅಂತ. ನೋಡಿ, ಇವಾಗ ಮೂರ್ ಚಪಾತಿ ಇಟ್ಟಿದ್ದಾದ್ಮೇಲೆ ಇದ್ರ ಲಿಡ್ ನ ಕ್ಲೋಸ್ ಮಾಡಿ ಲೈಟ್ ಆಗಿ ಒಂದು ಎರಡು ನಿಮಿಷನಾದ್ರೂ ಇದನ್ನ ಹಾಗೇನೆ ಲೋ ಫ್ಲೇಮ್ ನಲ್ಲಿ ಇಟ್ಟು ಬಿಡ್ಬೇಕಾಗುತ್ತೆ. ಎರಡು ನಿಮಿಷದ ನಂತರ ಕುಕ್ಕರ್ ಲಿಡ್ ನ ಓಪನ್ ಮಾಡಿ ನೋಡ್ತಾ ಇದ್ದೀನಿ ರಿಸಲ್ಟ್ ಯಾವ ರೀತಿ ಬಂದಿದೆ ಅಂತ. ನೋಡಿ, ಚಪಾತಿ ಮೇಲ್ಗಡೆ ಹಾಗೇನೆ ಇದೆ. ಆ ಒಂದ್ಸಲ ಚೆಕ್ ಮಾಡೋಣ ಕೆಳಗಡೆ ಚಪಾತಿ ಏನಾದ್ರೂ ಬೆಂದಿದ್ಯಾ ಅಂತ. ಆ, ತುಂಬಾನೇ ಸುಡ್ತಾ ಇದೆ. ಒಂದ್ ಎರಡ್ ನಿಮಿಷ ಬಿಟ್ಟು ಇದನ್ನ ತೆಕ್ಕೊಳ್ಳೋಣ. ನೋಡಿ, ನಾವು ಲಾಸ್ಟ್ ಅಲ್ಲಿ ಇಟ್ಟಿರುವಂತ ಚಪಾತಿ ಸ್ವಲ್ಪ ಬೆಂದಿದೆ, ಬಟ್ ಮಧ್ಯದಲ್ಲಿರುವಂತ ಚಪಾತಿ ಯಾವ್ದು ಕೂಡ ಬೆಂದಿಲ್ಲ. ಹಾಗೇನೆ ಅದು ತುಂಬಾನೇ ಸುಕ್ ಸುಕ್ ಬಂದಿದೆ. ಚಪಾತಿ ಹಾಕಿದ್ರೆ ನೋಡಿ ಯಾವ ರೀತಿ ಆಗಿದೆ ಅಂತ. ಖಂಡಿತ ಇದ್ರ ರಿಸಲ್ಟ್ ಫೇಲ್ ಅಂತಾನೆ ಹೇಳ್ಬೋದು. ನಾವು ಈ ಚಪಾತಿನ ತವಾ ಮೇಲೆ ಬೇಯಿಸೋಣ. ನೋಡಿ, ಎಷ್ಟು ದೊಡ್ಡ ಚಪಾತಿ, ಎಷ್ಟೇ ಎಷ್ಟು ಚಿಕ್ಕಾಗಿದೆ ನೋಡಿ, ಎಲ್ಲ ಸುಕ್ ಬಂದ್ಬಿಟ್ಟಿದೆ. ನೋಡ್ಲಿಕ್ಕೂ ಒಂಚೂರು ಚೆನ್ನಾಗ್ ಕಾಣ್ತಾ ಇಲ್ಲ. ಇದನ್ನ ಹಾಗೆ ಬೇಯ್ಸಕ್ ಹೋದ್ರು ಕೂಡ ಅಷ್ಟೇ ಚೆನ್ನಾಗ್ ಬೇಯೋದೇ ಇಲ್ಲ. ತವಾ ಮೇಲೆ ಇಟ್ರು ಕೂಡ ಅದ್ ಸುಕ್ಕೆಲ್ಲ ಚೆನ್ನಾಗ್ ಬೇಯೋದಿಲ್ಲ. ನೋಡಿ, ಇವಾಗ ತವಾ ಮೇಲೆ ಬಿಸಿ ಮಾಡಿ ಬೇಯಿಸೋ ಅಂತ ಚಪಾತಿ ಎಷ್ಟು ಚೆನ್ನಾಗ್ ಬರುತ್ತೆ ಅಂತ. ಸ್ವಲ್ಪ ಕೂಡ ಸುಕ್ ಬರೋದಿಲ್ಲ. ನೋಡಿ ಎಷ್ಟು ಸೂಪರ್ ಆಗಿ ಬರುತ್ತೆ ಅಂತ. ಒಂದ್ಸಲ ಚಪಾತಿನ ಬೇಯಿಸಿ ಇಟ್ಕೊಂಡ್ಬಿಟ್ರೆ ಆರಾಮಾಗಿ ತಿನ್ಬೋದು. ಈ ರೀತಿ ಕುಕ್ಕರ್ ಅಲ್ಲೆಲ್ಲ ಟ್ರೈ ಮಾಡೋದು ತುಂಬಾ ವೇಸ್ಟ್ ಅಂತಾನೆ ಅನ್ಕೊಬೋದು, ಹಾಗೆ ಟೈಮ್ ಕೂಡ ವೇಸ್ಟ್. ಇದ್ರ ರಿಸಲ್ಟ್ ಖಂಡಿತ ಫೇಲ್ ಅಂತಾನೆ ಹೇಳ್ಬೋದು.